Bhalki ಪಟ್ಟಣದ ಹಿರೇಮಠ ಸಂಸ್ಥಾನದಲ್ಲಿ ಶರಣ ಮಾದಾರ ಚೆನ್ನಯ್ಯನವರ ಜಯಂತಿ ಹಾಗೂ ಮಾಸಿಕ ಶಿವಾನುಗೋಷ್ಠಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದ ನೇತೃತ್ವವನ್ನು ಹಿರೇಮಠ ಸಂಸ್ಥಾನದ ಪೀಠಾಧಿಪತಿಗಳಾದ ಪೂಜ್ಯ ಗುರುಬಸವ ಪಟ್ಟದೇವರು ವಹಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಮಾದಾರ ಚೆನ್ನಯ್ಯ ಅವರು 12ನೇ ಶತಮಾನದ ಪ್ರಮುಖ ಶರಣರಾಗಿದ್ದರು. ಬಸವಣ್ಣನವರ ಮೆಚ್ಚಿನ ಶರಣರಲ್ಲಿ ಚೆನ್ನಯ್ಯ ಕೂಡ ಒಬ್ಬರು. ಬಸವಣ್ಣನವರು ಮಾದಾರನೆಂಬ ಚೆನ್ನಯ್ಯನ, ಡೋಹಾರನೆಂಬ ಕಕ್ಕಯ್ಯನ ಎಂದು ಚೆನ್ನಯ್ಯನವರಿಗೆ ಮೊದಲ ಪ್ರಾಶಸ್ತ್ಯ ನೀಡುತ್ತಿದ್ದರು. ಬಸವಾದಿ ಶರಣರ ವಚನಗಳನ್ನು ನಿತ್ಯ ಓದಿ ಅವುಗಳನ್ನು ತಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡ್ರೆ ಬದುಕು ಹಸನಾಗುತ್ತದೆ ಎಂದರು. ಇನ್ನು ಪೂಜ್ಯ ಪ್ರಭುಲಿಂಗ ದೇವರು, ಶಿವ ಬಸವ ದೇವರು ಸಮ್ಮುಖ ವಹಿಸಿದರು. ಕರವೇ ಯುವಸೇನೆ ತಾಲೂಕು ಅಧ್ಯಕ್ಷ ರಾಜ್ಕುಮಾರ್ ಡಾವರ್ಗಾವೆ ಅವರು ಅಧ್ಯಕ್ಷತೆಯನ್ನು ವಹಿಸಿದರು. ಶಿವಾನಂದ್ ಕಡಾಳೆ ಅವರು ಅನುಭವ ನುಡಿ ಬಸವಣ್ಣನವರು ತಮ್ಮ ವಚನದಲ್ಲಿ ಮಾದಾರ ಚೆನ್ನಯ್ಯ ಮನೆಯ ಮಗ, ನಾನು ಕೂಡಲ ಸಂಗಮ ದೇವನ ಸಾಕ್ಷಿಯಾಗಿ ಅಂತ ಮಾರ್ಮಿಕವಾಗಿ ನುಡಿದಿದ್ದಾರೆ. ಮಾದಾರ ಚೆನ್ನಯ್ಯ ಮನೆ ಅಂಬಲಿಯನ್ನುಂಡು ಬೆಳೆದೇನೆಂದು ಹೇಳುತ್ತಾರೆ ಎಂದು ತಿಳಿಸಿದರು. ಅಂತಹ ಚೆನ್ನಯ್ಯ ನಮ್ಮ ಕುಲತಿಲಕ, ಅವರನ್ನು ನಾವು ನಿತ್ಯವೂ ಸ್ಮರಿಸಬೇಕು. ಮಾದಾರ ಚೆನ್ನಯ್ಯ ಸಮಾಜದ ಮುಖಂಡರುಗಳಾದ ರಮೇಶ್ ಕಟ್ಟಿತೂಗಾವ್, ಗುಂಡಪ್ಪ ಕೋಟೆ, ರವಿ ಗೌಡೆ, ದತ್ತಾತ್ರೇಯ ಜೋತೆ, ಅನಿಲ್ ಹರ್ಲೆಪುರೆ, ರಾಹುಲ್ ಮಿತ್ರೆ, ರೋಹನ್ ಸಿಂಧೆ, ಪ್ರಮೋದ್ ಸಿಂಧೆ, ಆದಿತ್ಯ, ರೋಹಿತ್ ಮತ್ತು ಸತೀಶ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಗಣಪತಿ ಹರ ಹರ ವಿಶ್ವಗುರು ಬಸವಣ್ಣನವರಿಗೆ.
ಮಾದಾರ ಚೆನ್ನಯ್ಯರವರಿಗೆ
ಮಾಡಬೇಕಾದ್ರೆ
ಅದು ನಿಮ್ಮ ಪಾದ ಸಾಕ್ಷಿ ಎನ್ನ ಮನ ಸಾಕ್ಷಿ, ಕೂಡಲ ಸಂಗಮ ದೇವ ಎನೆಯಿದೆ ದಿವ್ಯ. ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ. ಮೃದುವಚನವೇ ಸಕಲ ಜಪಂಗಳ ಸದುವಿನಯವೇ ಸದಾಶಿವನ ಒಲುಮೆಯನಯ್ಯ ಎಂದೆಡೆ ನಿಮ್ಮ ಮೈಸಿರಿ ಹಾರಿ.
ಪೂಜೆ ಮಾಡುತ್ತಿರುವಾಗ ಶಿವನು ಪ್ರತ್ಯಕ್ಷನಾಗಿದ್ದನು. ಇದನ್ನು ಕಂಡು ಮಾದಾರ ಚೆನ್ನಯ್ಯನವರು ಶಿವನಿಗೆ ತನ್ನ ಹೆಂಡತಿ ತಯಾರಿಸಿದ ಅಂಬಲಿಯನ್ನು.
ಎಲ್ಲ ಶರಣ ಬಂಧುಗಳೇ, ಮುದ್ದು ಮಕ್ಕಳೇ ಹಾಗೂ ನನ್ನ ಎಲ್ಲ ಒಂದು ಆಚರಣೆ. ಯಾಕಂದ್ರೆ ಶರಣರನ್ನ ಸ್ಮರಿಸುವುದು ನಮ್ಮ ಕರ್ತವ್ಯ, ಶರಣರನ್ನ ಕೊಂಡಾಡುವುದು, ಅವರ ವಚನಗಳನ್ನು ಧ್ಯಾನಿಸುವುದು. ಜಾತಿ ಧರ್ಮದವರು ಅಂದ್ಕೊಳ್ಳದೆ ಎಲ್ಲವರನ್ನ ಇವರು ನನ್ನವರು, ಇವರು ನನ್ನವರು, ಇವರು ನನ್ನವರು ಅಂದು ಎಲ್ಲರನ್ನ ಒಂದು ಕುಟುಂಬದ ರೀತಿಯಲ್ಲಿ, ಒಂದು ಸಮಾಜದ ರೀತಿಯಲ್ಲಿ ಸೇರಿಸಿಕೊಂಡು ಬಾಳೋದಾದರೆ ಇದೊಂದು ಕಲ್ಯಾಣ ಆಗ್ಲಿಕ್ಕೆ ಸಾಧ್ಯ ಅಲ್ಲ. ಕಲ್ಯಾಣದಲ್ಲಿ ಏನಿತ್ತಲ್ಲ, ಎಲ್ಲಾ ಜಾತಿ ಜನಗಳು, ಎಲ್ಲಾ ಕುಲದ ಜನಗಳು, ಎಲ್ಲಾ ಕಾಯಕ ಜನಗಳು ಏನು ಅಣ್ಣ ಅಪರೂಪದ ವ್ಯಕ್ತಿ, ಎಷ್ಟು ಅಪರೂಪದ ವಚನಕಾರ. ನಮ್ಮ ನಿಮ್ಮನ್ನು ಸಹಿತ ಜನರು ಆ ರೀತಿ ಮಾಡ್ಬೇಕ್ರಿ, ಹೌದಿಲ್ಲ? ಎಷ್ಟು ನೋಡ್ರಿ ಅವ್ರದ್ದು, ಎಷ್ಟು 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 ಕುಲಕ್ಕೆ ತಿಲಕ ನಮ್ಮ ಮಾದರ ಚೆನ್ನಯ್ಯ ಅಂದ್ರ ಮೇಲೆ ಇಡೀ ಶರಣ ಕುಲಕ್ಕೆ ಎಷ್ಟು ನೋಡ್ರಿ, ಹೌದಿಲ್ಲ? ಅವರು ತಿಲಕ ಇದ್ದ ಹಾಗೆ. ಆದರೆ ಅಷ್ಟೊಂದು ಮಾದರಿಯ ವಚನಕಾರ, ಅಷ್ಟೊಂದು ಭಕ್ತಿಯ ವಚನಕಾರ ಬಸವಣ್ಣನವರಿಗಂತೂ ಬಹಳ ಪ್ರಿಯ.
ಸಿದ್ಧಾಂತವಾದಲ್ಲಿ ಕವಿಲ್ಲ ನುಡಿಲೇಸು ನಡೆಯದಮವಾದಲ್ಲಿ ಬಿಡುಗಡೆ ದ್ವಾರಂಗಳಲ್ಲಿ
ಮಾದಾರ ಚೆನ್ನಯ್ಯನವರ ಜಯಂತಿಯನ್ನ ಇಲ್ಲಿ ಅಪ್ಪವ್ರ ಮಠದಲ್ಲಿ.
ಕಲೆಯನ್ನು ಹುಡ್ಕೊಂಡಿದ್ರು. ಕಾರಣ ಬಸವಣ್ಣನಿಂದ ಪ್ರಭಾವಿತರಾಗಿ. ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಬಂದರು, ಮಹಾರಾಷ್ಟ್ರದಿಂದ ಸಿದ್ದರಾಮೇಶ್ವರರು, ದಸರಯ್ಯನವರು ಬಂದರು, ಅಮುಗೆ ದೇವಯ್ಯ ರಾಮಯ್ಯನವರು ಬಂದರು. ಅದೇ ರೀತಿಯಾಗಿ ಕಲ್ಯಾಣಕ್ಕೆ ತಮಿಳುನಾಡಿನಿಂದ ಬಂದಂಥವರು ಮಾದಾರ ಚೆನ್ನಯ್ಯನವರು. ಇವತ್ತು ಬಸವಣ್ಣನವರ ವಚನಗಳು, ಶರಣರ ವಚನಗಳು ಈಗಾಗಲೇ 36 ಭಾಷೆಗಳಲ್ಲಿ ಭಾಷಾಂತರ ಆಗಿದ್ದಾವೆ. ಜಗತ್ತಿನಲ್ಲಿ ಎಲ್ಲೆಡೆ ಎಲ್ಲ ವಿಶ್ವವಿದ್ಯಾನಿಲಯಗಳಲ್ಲಿ ಶರಣರ ವಚನಗಳನ್ನು ಅಧ್ಯಯನ ಮಾಡಲಾಗ್ತಾ ಇದೆ, ಶರಣರ ಚರಿತ್ರೆಗಳನ್ನು ಅಧ್ಯಯನ ಮಾಡಲಾಗ್ತಾ ಇದೆ. ನಾವು ಯಾವ ಅಪ್ಪ ಬಸವಣ್ಣನವರನ್ನ ಭಕ್ತಿ ಭಂಡಾರಿ ಅಂತ ಕರಿತೀವಿ, ವಿಶ್ವಗುರು ಅಂತ ಕರಿತೀವಿ, ಜಗಜ್ಯೋತಿ ಅಂತ ಕರಿತೀವಿ, ಏನೆಲ್ಲ ಅಪ್ಪ ಬಸವಣ್ಣನವರು ಮಾಡಿದಂತಹ ಕಾರ್ಯಗಳಿಗೆ ಹಾಡಿ ಹೊಗಳ್ತೀವಿ. ಅಂತಹ ಅಪ್ಪ ಬಸವಣ್ಣವರು ತಮ್ಮ ಯಾವುದೇ ವಚನದಲ್ಲಿ ತಮ್ಮ ಸ್ವಂತ ಅಪ್ಪ ಅಮ್ಮನನ್ನು ಸ್ಮರಣೆ ಮಾಡ್ಕೊಂಡಿಲ್ಲ. ನನ್ನ ಅಪ್ಪ ಮಾದರಸ ಮಾಧವಾಂಬಿಕೆ ಅಂತ ಹೇಳ್ಕೊಂಡಿಲ್ಲ. ಆದ್ರೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ ಅಂತ ಹೇಳಿ ಮಾದಾರ ಚೆನ್ನಯ್ಯನವರು ನಮ್ಮ ಅಪ್ಪ ಅಂತ ಹೇಳೋದನ್ನ ನಾವು ಕಾಣ್ತೀವಿ.
ಮಾಡ್ಕೋತ ಬರ್ತಾ ಇದ್ದೀವಿ. ನಮ್ಮ ಅಪ್ಪಗಳು ಯಾವಾಗಲೂ ಹೇಳ್ತಿದ್ರು, ಯಾರೂ ಮಾಡದೇ ಇದ್ದಾಗ ನಾವು ಮಾಡ್ಕೊಂಡು ಬಂದಿದ್ವಿ, ಇವತ್ತು ಸರ್ಕಾರ ಮಾಡ್ತಾ ಇದೆಯಲ್ಲ, ಅದು ನಮಗೆ ಬಹಳ ಖುಷಿ ತಂದು ಕೊಟ್ಟಿದೆ. ಅದು ಯಾವತ್ತೂ ಮಾಡಿದ್ದಕ್ಕೂ ಒಂದಿನ ಅಲ್ಲ ಒಂದಿನ ಫಲ ಸಿಗ್ತದೆ. ಮಾದಾರ ಚೆನ್ನಯ್ಯನವರು ಒಂದು ಬಸವಾದಿ ಶರಣರಲ್ಲೇ ಅತ್ಯಂತ ಹಿರಿಯರು, ಸಾಮಾನ್ಯರಲ್ಲಿ ಸಾಮಾನ್ಯರು. ಎಷ್ಟು ಚೋಳ ರಾಜನ ಹತ್ತಿರ ಕುದುರೆಗೆ ರಕ್ಷಣೆ ಮಾಡ್ತಕ್ಕಂಥದ್ದು, ಅದಕ್ಕೆ ಹುಲ್ಲು, ಅದಕ್ಕೆ ನೀರು, ಅದಕ್ಕೇನು ಬೇಕೋ ಅದನ್ನೆಲ್ಲ ಒಂದು ತಾಯಿ ಹಂಗೆ ಅವ್ರ ಕಾರ್ಯ ಮಾಡ್ತಕ್ಕಂಥವ್ರು. ಅಂಥವ್ರ ಭಕ್ತಿಗೆ ಆ ರಾಜನೇ ಬೆರಗಾಗ್ತಾನೆ. ಅವೆಲ್ಲವೂ ವಿಷಯಗಳನ್ನು ಇಲ್ಲೆಲ್ಲ ಮಾತುಗಳ ಆಗಿರ್ಬೋದು. ನಮ್ಮ ಮನಸ್ಸು, ನಮ್ಮ ಭಾವ, ನಮ್ಮ ವ್ಯಕ್ತಿತ್ವ ಸುದ್ದಿ ಇತ್ತಂದ್ರ ಭಗವಂತನೇ ಪ್ರತ್ಯಕ್ಷ ಆಗ್ತಾನಲ್ಲಿಕ್ಕೆ ಮಾದಾರ ಚೆನ್ನಯ್ಯನವರೇ ಒಂದೆಲ್ಲರಿಗೂ ಆದರ್ಶರು. ಅಂತ ಮಾದಾರ ಚೆನ್ನಯ್ಯವರ ಜಯಂತಿಯಲ್ಲಿ ಶರಣರದೇನು ವಿಚಾರಗಳು ಇವನು, ಮಾದಾರ ಚೆನ್ನಯ್ಯ ಶರಣರು ಯಾವ ರೀತಿ ಬಾಳ ಬದುಕಿದ್ರು ಅದನ್ನು ಆ ಬದುಕೆ ಎಲ್ಲರ ಜೀವನದಲ್ಲಿ ಅಳವಡಿಸ್ಕೊಂಡಾಗ.